ನೋಡಿ, ನಾವು ಪ್ರೀತಿಸಿದವರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ. ಇವಾಗ ಆ ನೆನಪಿಂದ ಹೇಗೆ ಆಚೆ ಬರೋದು, ಆ ನೆನಪನ್ನು ಹೇಗೆ ನಾವು ಮರೆಯೋದು? ನೋಡಿ, ನೀವು ಅವರನ್ನ ಪದೇ ಪದೇ ನೆನಪು ಮಾಡೋದಾಗಿರ್ಬೋದು, ಆ ನೆನಪು ಬರಲಿಕ್ಕೆ ಕಾರಣ ಏನು ಅಂತ ಹುಡುಕ್ತಾ ಇದ್ದೀರಾ ಅಲ್ವಾ? ಸೊ ನೋಡಿ, ನೀವು ಪದೇ ಪದೇ ನೋಟಿಫಿಕೇಷನ್ ಬಂತಾ, ಕಾಲ್ ಬಂತಾ ಅಂತ ನೀವು ಪದೇ ಪದೇ ಚೆಕ್ ಮಾಡ್ತಾ ಇದ್ದರೆ ಆ ನೆನಪು ನಿಮಗೆ ಪದೇ ಪದೇ ಕಾಡ್ತಾನೆ ಇರುತ್ತೆ. ಯಾವಾಗ ನಮ್ಮ ಮೈಂಡ್ ಯಾವುದೋ ಒಂದು ವಿಚಾರ ನಾವು ಇದು ಮಾಡ್ತಾ ಇರ್ತೀವಿ, ಆವಾಗ ಮೈಂಡ್ ಅದರ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ ಅಲ್ವಾ? ನೀವು ಯಾವಾಗ ಅವರ ಬಗ್ಗೆ ಕಾಲ್ ಮಾ ಅವರ ಅವರ ಕಾಲ್ ಚೆಕ್ ಮಾಡೋದಾಗಿರ್ಬೋದು, ಮೆಸೇಜ್ ಚೆಕ್ ಮಾಡೋದಾಗಿರ್ಬೋದು, ಹೀಗೆ ಎಲ್ಲ ಮಾಡ್ತಾ ಇದ್ದರೆ ಆ ನೆನಪು ನಿಮಗೆ ಪದೇ ಪದೇ ಬರ್ತಾನೆ ಇರುತ್ತೆ. ನೀವು ಯಾವಾಗ ಸ್ಯಾಡಾಗಿ ಯೋಚನೆ ಮಾಡ್ತಾ ಇರ್ತೀರ, ಸ್ಯಾಡ್ ಸ್ಟೇಟಸ್ ಹಾಕೋದಾಗಿರ್ಬೋದು, ಅವ್ರು ನೋಡಲಿ ಅಂತ ಹಾಕೋದಾಗಿರ್ಬೋದು, ಈ ರೀತಿ ಈ ರೀತಿ ಎಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ನಿಮ್ಮ ನೆನಪು ಹೋಗೋದೇ ಇಲ್ಲ ಅಲ್ವಾ? ನೀವು ಸ್ಯಾಡ್ ಸ್ಟೇಟಸ್ ಹಾಕಿದರೆ ಅವರು ನೋಡಿಕೊಂಡು ಬರ್ತಾರೆ ಅಂತ ಎಲ್ಲ ಯೋಚನೆ ಮಾಡೋದು, ಅದನ್ನೆಲ್ಲ ಬಿಟ್ಟು ನಿಮ್ಮ ಕಡೆ ಫೋಕಸ್ ಮಾಡಿ, ನಿಮ್ಮ ಜೀವನದ ಕಡೆ ಫೋಕಸ್ ಮಾಡಿ. ನೋಡಿ, ನೀವು ಯಾವಾಗ ಪದೇ ಪದೇ ಅದರದ್ದೇ ನೆನಪು ಮಾಡಿಕೊಂಡು ಮೊಬೈಲ್ ಚೆಕ್ ಮಾಡ್ತಾ ಇರ್ತೀರೋ, ಮೊಬೈಲ್ ಇದು ಮಾಡ್ತಾ ಇರ್ತೀರೋ, ನಿಮ್ಮ ಕಡೆ ಗಮನ ಹೋಗ್ತವೆ ಹೋಗುತ್ತೆ ಅಲ್ವಾ? ನಿಮ್ಮ ಕಡೆ ನಿಮ್ಮನ್ನು ಪ್ರೀತಿಸೋದು, ನಿಮ್ಮ ಮೆಂಟಲ್ ಹೆಲ್ತ್, ನಿಮ್ಮ ಫಿಸಿಕಲ್ ಹೆಲ್ತ್ ಎಲ್ಲವೂ ಕೂಡ ಹಾಳಾಗ್ತಾ ಬರುತ್ತೆ. ನೀವು ಯಾವಾಗ ಅದರ ಕಡೆಯೇ ಗಮನ ಕೊಡ್ತಾ ಅದನ್ನೇ ಯೋಚನೆ ಮಾಡ್ತಾ ಇರ್ತೀರೋ ಅಲ್ಲಿವರೆಗೂ ನಿಮ್ಮ ಜೀವನದಲ್ಲಿ ಏನೂ ಆಗೋದಿಲ್ಲ, ಏನೂ ಬದಲಾವಣೆ ಆಗೋದಿಲ್ಲ, ನೀವು ನೀವಾಗಿ ಕೂಡ ಇರೋದಿಲ್ಲ. ನೀವು ನೀವಾಗಿ ಇರಬೇಕಂದ್ರೆ ಸೊ ಇದನ್ನೇ ಫಾಲೋ ಮಾಡಿ. ಏಕೆಂದರೆ ಸೊ ನಿಮಗೆ ಪದೇ ಪದೇ ಅದು ನೆನಪಾಗಿದ್ದರೆ ಯಾವುದಾದ್ರೂ ಕಡೆ ಗಮನ ಕೊಡೋದಾಗಿರ್ಬೋದು, ಹಾಡು ಕೇಳೋದಾಗಿರ್ಬೋದು, ಡ್ಯಾನ್ಸ್ ಮಾಡೋದಾಗಿರ್ಬೋದು, ನಿಮ್ಗೆ ಏನಿಷ್ಟ ಪುಸ್ತಕ ಓದೋದಾಗಿರ್ಬೋದು, ಅಥವಾ ಏನೇ ಆಗಿರ್ಬೋದು, ನಿಮ್ಮ ಕುಟುಂಬದವ್ರ ಹತ್ರ ಖುಷಿಯಾಗಿರೋದಾಗಿರ್ಬೋದು, ಹೀಗೆಲ್ಲ ಮಾಡೋದ್ರಿಂದ ಸೊ ಏನಾದರೂ ಕೆಲಸ ಮಾಡೋದಾಗಿರ್ಬೋದು, ಕ್ಲೀನ್ ಮಾಡೋದಾಗಿರ್ಬೋದು, ಹಾಗೆಲ್ಲ ಮಾಡ್ತಾ ಮಾಡ್ತಾ ನಿಮ್ಮ ಜೀವನದ ಕಡೆ ಫೋಕಸ್ ಬರ್ತಾ ಹೋಗುತ್ತೆ. ಹಾಗೂ ಕೂಡ ಫೋಕಸ್ ಮಾಡೋಕ್ಕೆ ಆಗ್ತಾ ಇಲ್ಲ, ನನಗೆ ಕೆಲಸ ಕಡೆ ಗಮನ ಕೊಡೋಕ್ಕೆ ಆಗ್ತಾ ಇಲ್ಲ ಅಂದರೆ ನಿಮ್ಮ ಕೆಲಸ ಮಾಡುವಾಗ one two three four five six ಹಾಗೆ ಫುಲ್ ಕಂಟಿನ್ಯೂ ಮಾಡ್ತಾ ಹೋದರೆ ಸೊ ಅಲ್ಲಿ ಕೂಡ ನಿಮಗೆ ಕೆಲಸ ಕೂಡ ಸ್ಪೀಡ್ ಸ್ಪೀಡ್ ಆಗ್ತಾ ಹೋಗುತ್ತೆ. ಆ್ಯಂಡ್ ನೀವು ಕೂಡ ಫೋಕಸ್ ಮಾಡ್ತಾ ಹೋಗ್ತೀರ ಕೆಲಸಕ್ಕೆ. ಇಲ್ಲಾಂದರೆ ಕೆಲಸವನ್ನೇ ಹಿಂಗೆ ಗಮನ ಕೊಟ್ಟು ಕಣ್ಣಲ್ಲಿ ಕಣ್ಣಿಟ್ಟು ಒಂದು ವಸ್ತುವಿನ ಕಡೆ ಈ ಗಮನ ಕೊಟ್ಟು ಅದನ್ನು ನೋಡ್ತಾ ಇರೋದಾಗಿರ್ಬೋದು, ಅಥವಾ ಏನಾದರೂ ನಿಮ್ಮ ಉಸಿರಿನ ಕಡೆ ಗಮನ ಕೊಡೋದಾಗಿರ್ಬೋದು, ಒನ್ ಟು ತ್ರೀ ಹೇಳೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಟಚ್ ಫೀಲ್ ಮಾಡಿಕೊಂಡು ಪ್ರೆಸೆಂಟ್ ಪ್ರೆಸೆಂಟ್ ಅಂತ ಹೇಳೋದಾಗಿರ್ಬೋದು. ಈ ರೀತಿ ಎಲ್ಲ ಮಾಡೋದ್ರಿಂದ ಸೊ ನಿಮ್ಮ ಒಂದು ಫೋಕಸ್ ತಾನಾಗೆ ಬರ್ತಾ ಬರ್ತಾ ಹೋಗುತ್ತೆ. ಸೊ ಇದು ಒಂದು ದಿನ ಎರಡು ದಿನ ಆಗುವ ವಿಷಯ ಖಂಡಿತ ಅಲ್ಲ. ನೀವು ಅದು ಎಲ್ಲಿ ತನಕ ಹಾಗೆ ಆಗ್ತಾ ಇರುತ್ತೆ, ನೀವು ಹಾಗೆ ಮಾಡ್ತಾ ಹೋದರೆ ಅದು ಖಂಡಿತವಾಗ್ಲೂ ನಿಮ್ಗೆ ಆ ನೆನಪು ಹೋಗಿ ನಿಮ್ಮ ಮೊದಲಿನ ಥರ ನಿಮ್ಮ ಜೀವನ ಆಗೋಕ್ಕೆ ಖಂಡಿತ ಸಾಧ್ಯ ಇದೆ. ಆಮೇಲೆ ಏನಂದರೆ ಬೆಳಿಗ್ಗೆ ಎದ್ದೇಳೋದಾಗಿರ್ಬೋದು, ನಿಮಗೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡೋದಾಗಿರ್ಬೋದು, ಸೊ ಅದೆಲ್ಲ ತುಂಬ ಒಳ್ಳೆಯದು. ಅಂದರೆ ಬೆಳಿಗ್ಗೆ ಎದ್ದು ಬಿಸಿ ನೀರು ಕುಡಿಯೋದಾಗಿರ್ಬೋದು, ನಿಮ್ಮನ್ನು ನೀವು ಪ್ರೀತಿಸಿ. ನಿಮಗೆ ಏನು ಹೇಗೆಲ್ಲ ಆಗುತ್ತೆ, ಯಾರೋ ಏನೋ ಹೇಳ್ತಾರೆ ಹಾಗೆ ಹೀಗೆ ಇದನ್ನೆಲ್ಲ ನೋಡಬೇಡಿ. ಸೊ ನಿಮ್ಮನ್ನು ನೀವು ಪ್ರೀತಿಸಿ, ಬೆಳಿಗ್ಗೆ ಎದ್ದೇಳಿ, ಎಕ್ಸಸೈಸ್ ಮಾಡಿ, ಆ್ಯಂಡ್ ನಿಮಗೆ ಇಷ್ಟವಾದ ನಿಮಗೆ ನಿಮ್ಗೆ ಏನು ಇಷ್ಟ ಅದನ್ನು ಮಾಡಿ ತಿನ್ನೋದಾಗಿರ್ಬೋದು, ಅಥವಾ ಯಾವ ನಿಮಗೆ ಬೇಕಾಗಿರೋದನ್ನು ನೋಡಿ ನಿಮಗೆ ಇದರಿಂದ ಹೇಗೆ ಹೊರಗೆ ಬರಬೇಕು, ಸೊ ಅಂಥ ವಿಚಾರ ಎಲ್ಲ ತಿಳ್ಕೊಳ್ಳೋದಾಗಿರ್ಬೋದು, ಮೊಬೈಲಿಂದ ಅದನ್ನು ನೋಟಿಫಿಕೇಷನ್ ಚೆಕ್ ಮಾಡೋದಾಗಿರ್ಬೋದು, ಅದನ್ನೆಲ್ಲ ಮಾಡ್ತಾ ಹೋಗ್ಬೇಡಿ ಹೋಗಬೇಡಿ. ತುಂಬ ಸ್ಯಾಡ್ ಸ್ಯಾಡಾಗಿ ಯೋಚನೆ ಮಾಡ್ತಾ ಕೂತ್ಕೋಬೇಡಿ, ಸ್ಯಾಡ್ ಸ್ಟೇಟಸ್ ಸಾಂಗ್ ಕೇಳ್ತಾ ಇರಬೇಡಿ. ತುಂಬ ಎಂಜಾಯ್ ಆಗಿ ಒಳ್ಳೆ ಹಾಡು ಹಾಕಿ ಡ್ಯಾನ್ಸ್ ಮಾಡಿ, ಹಾಡು ಕೇಳಿ, ಹಾಡು ಹಾಡಿ ತುಂಬ ಖುಷಿಯಾಗಿರೋದನ್ನು ಕಲೀರಿ. ಸಿ ಯಾವಾಗ ನೀವು ಇದನ್ನೆಲ್ಲ ಮಾಡ್ತಾ ಹೋಗ್ತೀರಿ, ನಿಮಗೆ ಗೊತ್ತಿಲ್ಲದಂಗೆ ನಿಮ್ಮ ಮೈಂಡ್ ಏನೋ ಒಂದು ಗುಡ್ ಥಾಟ್ಸ್ ಕೊಡ್ತಾ ಹೋಗುತ್ತೆ, ನಿಮಗೆ ಪಾಸಿಟಿವ್ ಆಗಿ ಥಾಟ್ ಬರ್ತಾ ಇರುತ್ತೆ. ಸೊ ಇದನ್ನು ಮಾಡ್ತಾ ಇದ್ದರೆ ನೀವೇ ನೋಡಿ ನಿಮಗೆ ಒಂದು ಚೇಂಜಸ್ ಗೊತ್ತಾಗ್ತಾ ಹೋಗುತ್ತೆ. ಸೊ ಇದನ್ನೆಲ್ಲ ಮಾಡ್ತೀರಾ ಅಂತ ನಾವು ಖಂಡಿತ ಅನ್ಕೋತೇನೆ. ಸೊ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಖಂಡಿತ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳೋಕ್ಕೆ ಇಷ್ಟಪಡ್ತೀನಿ. Thank you.